ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ, ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಸೋಲಾಪುರ ಜಿಲ್ಲೆ, ಮಹಾರಾಷ್ಟ್ರ ರಾಜ್ಯ ಸೋಲಾಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಉಪಾಧ್ಯಕ್ಷರು ಹಾಗೂ ಮಾಜಿ ಸ್ವಾಮಿ ಸಮರ್ಥ ಕಾರ್ಖಾನೆಯ ಸಂಚಾಲಕರು ಹಾಗೂ ಪ್ರಸ್ತುತವಾಗಿ ಸ್ವಾಮಿ ವಿವೇಕಾನಂದ ಬ್ಯಾಂಕ್ ಅಕ್ಕಲಕೋಟಿನ ಸಂಚಾಲಕರು ಹಾಗೂ ಮುಂಬರುವ ಜಿಲ್ಲಾ ಪರಿಷತ್ ಚುನಾವಣೆ Pan Mangrul ಜಿಲ್ಲಾ ಪರಿಷತ್ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಪ್ರಬಲ ನಾಯಕರು ಹಾಗೂ ಪ್ರಬಲ ಟಿಕೆಟ್ ಆಕಾಂಕ್ಷಿ ಹಾಗೂ ಸುಮಾರು ಅನೇಕ ವರ್ಷಗಳಿಂದ ರಾಜಕೀಯವಾಗಿ, ಸಾಮಾಜಿಕವಾಗಿ ಅನೇಕ ಒಂದು ಹಿಂದೂ ಸಂಘಟನೆಗಳ ಪರವಾಗಿ, ದೇವಸ್ಥಾನ ಕಮಿಟಿಗಳಲ್ಲಿ, ಹೀಗೆ ಹತ್ತು ಹಲವಾರು ಸಂಗತಿಗಳಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಅನೇಕ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿರುವ ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹಾಗೂ ಮುಖಂಡರು ಸನ್ಮಾನ್ಯ ಶ್ರೀ ಪರಮೇಶ್ವರ್ ಯಾದವಾಡ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್, ನಮಸ್ತೆ.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಈಗ ಸುಮಾರು ವರ್ಷಗಳಿಂದ ರಾಜಕೀಯ ಹಾಗೂ ಸಾಮಾಜಿಕ ಜೀವನದಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದೀರಿ.
ಹಾಂ ಸರ್.
ಅದನ್ನೆಲ್ಲ ನಿಮ್ಮ ಸೇವೆಗಳು ಕೇಳೋಕ್ಕಿಂತ, ಹಂತ ಹಂತವಾಗಿ ಕೇಳೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಒಂದು ರಾಜಕೀಯ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್ ನಮಸ್ಕಾರ. ನಾನು ಒಂದು ಅಕ್ಕಲಕೋಟೆ ತಾಲೂಕಿನ ತಡವಳ ಅಂತ ಭಾಗ, ಅದು ಭಾಳ ಸಂವೇದನಶೀಲ ಭಾಗ ರೀ ಇದು. 1997 ನಾವು ಪೈಲ ರಾಜಕೀಯ ಇದ್ರಾಗ ಬಾಬಾ ಸಾಹೇಬ್ ತಾನವಾಡಿಯವರು MLA ಇದ್ರಿ. ಅವ್ರ ತೆಳಗ ನಾವು ಪಾರ್ಟಿದು ಒಂದು ಸಂಘಟನೆ ತಯಾರು ಮಾಡಿದೆವು. ಆ ಸಂಘಟನೆದಾಗ ನನಗೆ ಮೊದಲಿಗೆ ತಾಲೂಕಾ ಪಂಚಾಯತ್ ಟಿಕೆಟ್ ಕೊಟ್ಟರು ಇಲ್ಲಿ ಬಾಬಾ ಸಾಹೇಬ್ ತಾನವಾಡೆ, ಪಂಚಪ್ಪ ಕಲ್ಯಾಣ್ ಶೆಟ್ಟಿ ಸರ್, ಸುರೇಶ್ ಪಾಟೀಲ್, ದತ್ತಾ ತಾನವಾಡೆ, ಹಿಂಗೆಲ್ಲ ನೇತಾಗಳು ಕೂಡಿ ನನ್ನ ಮ್ಯಾಗ ವಿಶ್ವಾಸ ಇಟ್ಟು ನಮ್ಮ ಎದುರ ಇಲ್ಲಿದು ಮಾಜಿ ಶಾಸಕ ಆಮದಾರ್ ಸಿದ್ದರಾಮ್ ಪಾಟೀಲ ಇವರು ಇರೋದಕ್ಕಿದ್ರು ನಾ ಕಡ್ಡಿ ಹಿಡ್ದೆ ಇರೋದಕ್ಕಿದ್ದರಿಂದ ನಾನು ಹಿಂದೂ ಒಂದು ಸಂಘಟನದ ಹೋರಾಟಗಾರ. ನಮ್ಮದು ಒಂಜರ ಪರಿಸ್ಥಿತಿ ಹಳ್ಯಾಗ ಕಮ್ಮಿ ಇತ್ತು. ಆ ಹಳ್ಯಾಗ ಮಂದಿ ರೆಕ್ಕಿಗೂ ಅಟ್ಟು ಇದು ಇದ್ದಿತ್ತಿಲ್ಲ, ಆದ್ರೆ ದಶತಿವಾದ ಭಾಳ ಇತ್ತು ರೀ ಇವರು. ಈ ದಶತಿವಾದದಿಂದ ನಾ ಸುಮಾರು 25 ವರ್ಷ ಆಯ್ತು ರಾಜಕೀಯ ಜೀವನದಾಗ ಸಂಘರ್ಷ ಮಾಡ್ಕೋತು ಕಾಯಮ ರಾಜಕೀಯ BJP ಮಾಡಿ ಭೀ ನಮಗೆಂದೂ ಏ ಸಿಕ್ಕಿಲ್ಲ. ಅದರಿಂದ ನಾವು ಎಲ್ಲಿ ಕಾರ್ಖಾನ್ಯಾಗ ಬಿಲ್ ಕೊಡೋದು ಬತ್ತು, ಬಿಲ್ಲಿಗೆ ಹೋರಾಟ ಮುಂದೆ ಹೋಗಿ ಕಾರ್ಖಾನೆ ಬಂದ್ ಮಾಡಿ ಬಿಲ್ ಇಸ್ಕೊಟ್ಟಿದ್ದೆವು. ತಿನ್ ತಿನ್ ಚಾರ್ ಚಾರ್ ಕೋಟಿ ರೂಪಾಯಿ ಇಸ್ಕೊಟ್ಟಿದ್ದೇವೆ ರೀ ತಡವಳ ಭಾಗದಾಗಿದೆ ಶುಗರ್ ಫ್ಯಾಕ್ಟ್ರಿಗೆ. ಮತ್ತು ಶಿವ ಸಂಘಟನೆದು ಹೋರಾಟ ಬಂದ್ರೆ ಶಿವ ಸಂಘಟನೆ ಮಾಡಿದೆವು. ಒಂದು ಯಾವುದೇ ಒಂದು ನಮ್ಮ ಸಮಾಜ ಹಿಂದೂ ಸಂಘಟನೆದಾಗ ಅನ್ಯಾಯ ಆಯ್ತಂದ್ರೆ ಅದಕ್ಕೂ ಮುಂದೆ ಹೋಗಿದ್ದೆವು. ಗೋರ್ ಗರೀಬ್ರ ಕೆಲಸ ಮಾಡಿದೆವು. ಅದಕ್ಕೆ ಹೋದ ZPಗೆ ನಿಂತಿದ್ದ 2017ದಾಗ ಥೋಡೆ ಮತದಲ್ಲೇ ಹೋಗ್ಯದ್ರಿ. ನಾ 13 ಊರಾಗ ಲೀಡಿದ್ದ, 13 ಊರಾಗ. ಅವರು 4 ಊರಾಗ ಆಮದಾರ ಇದ್ದುದಿಂದ ಮೈತ್ರಿ ಸಿದ್ದರಾಮ್ ಪಾಟೀಲ್ ಎರಡು ಮಂದಿ ಕೂಡಿ ಲಡಾಸಿ ಥೋಡೆ ಮತದಲ್ಲೇ ನಾ ಹೋಗಿದ. ಆಳಾಗ ಅವರು ಒಂದು 4-5 ಊರ್ದು ಬೂತ್ ಕ್ಯಾಪ್ಚರ್ ಮಾಡಿದ್ರು. ನಮ್ಮ ಹಿಂದೆ ಯಾರು ಇದ್ದಿಲ್ಲ. ಈಗ ನಮ್ಮ ಹಿಂದೆ ಕಲ್ಯಾಣ್ ಶೆಟ್ಟಿ ಸಾಹೇಬ್ರ, ಈ ನಮ್ಮ ಭಾಗನಾಗ ಸುರೇಶ್ ಗಟ್ಟಿ, ರಾಮ್ ಅರವತ್ ಸಾಹೇಬ್ರು, ಇಲ್ಲಿ ಪಾನ್ ಮಂಗೂರ್ದಾಗ ಬಾಬುಷಾ ಪರ್ಪೆ, ಹಿಂಗೆಲ್ಲರೂ ಅನೇಕ ಕಲ್ಕರ್ಜೋಳದಾಗ ಮಹಾದೇವ್ ಚರಾಟಿ, ಜವಳಿಗ್ಯಾಗ ನಾಗು ಪಾಟೀಲ, ರವಿ ಬಾಗಲೆ, ಹಿಂಗೆಲ್ಲರೂ ಅವ್ರ ಊರಾಗ ಒಬ್ಬೊಬ್ಬರ ಹೆಸರು ತೊಗೊಂಡ್ರೆ ಆ ಊರೇ ನನಗೆ ಸುತ್ತದ. ನಾ 13 ಊರಾಗ ಪ್ರತಿಯೊಂದು ಬಾರ ಕಾರ್ಯಕರ್ತ ಮಂದಿಗೆ ಗೊತ್ತಿದ್ದ. ನಾ ಕಾರ್ಯಕರ್ತ ಮಂದಿ ಜಾಣಿ ಹೊಡಿತ ಕೆಲಸ ಮಾಡ್ತಾ ರಾತ್ರಿ ಬಾರಕ್ಕೆ ಎದ್ದು ಹೋದ. ಇದರಿಂದ ಪಾರ್ಟಿಯಾಗ ನಮ್ಗೆ ಕಿಮ್ಮತ್ತದ. ನನ್ನ ಬಳಿ ಏನ ಭೀ ಫೋರ್ ವೀಲರ್ ಇಲ್ರಿ, ಯಾರು ಭೀ ಕರ್ಲಿ ಮೋಟರ್ ಸೈಕಲ್ ಮ್ಯಾಗ ಹೋದ. ಎಲ್ಲಿ ಮಯತ್ತಿರಲಿ, ಅದಕ್ಕೆ ಮದಿ ಇರಲಿ, ಎಲ್ಲಕ್ಕಿರಲಿ ಮದಿ ಒಂದೊಂದು ದಿನದಾಗ 7-8 ಮದಿ ಮಾಡ್ತಾ ಸಾಮಾಜಿಕ ಕೆಲಸ ಮಾಡಿ ಒಂದು ವಿಶ್ವಾಸ ಸಂಪಾದನೆ ಮಾಡಿದ ಪಾರ್ಟ್ಯಾಗ ನಂಗೆ ಎಲ್ಲಿ ಭೀ ಹೋದ್ರೆ ಪರಮೇಶ್ವರ ಅಂತೇಳಿ ಎಲ್ಲ ಕರ್ನಾಟಕದಾಗೂ ನಾ ಕಾಸುಗೌಡ್ರು ಪ್ರಚಾರಕ್ಕೆ ಬಂದಿದ್ರಿ. ನಿಮ್ಮ ಲಕ್ಷಣಕ್ಕೆ ದೇವೇಂದ್ರ ಫಡ್ನವೀಸ್ ಸಾಹೇಬ್ರು ಕೂಡ ನಾ ಇದ್ದ ಫೋಟೋ ಅವು ನಮ್ಮ. ನಾ ಪಾರ್ಟಿ ಕಾಲಾಗ ಅಹೋರಾತ್ರ ದುಡಿದಿದ್ದ. ಈ ಸಾರಿ ಪಾರ್ಟಿದಾಗ ನನಗೆ ಸಂಧಿ ಕೊಡ್ತು. ಈ ಭಾಗನಾಗ ಯಾರು ಡೋಲ ಸಂಜಯ್ ನಿರಾಧಾರ ಮಂದಿದ ಏನು ಕೆಲಸ ಇರ್ತದೆ ಆ ಕೆಲಸ ಎಲ್ಲಿ ಭೀ ತಪ್ಪಿಸ್ಲಾರೆ ಮಾಡ್ತಂತ ಹೇಳಿ ನಿಮ್ಮ ಏರಿಯಾದಿಂದ ನನಗೆ ಬಂದು ನೀವು ಕೇಳಿದ್ರಿ. ಇದೇ ನನಗೆ ಅಪರೂಪ ಹೌಸಾಯ್ತು. ನಿಮಗೆ ಈ ಭಾಗನಾಗ ನಮ್ಗೆ ಎಲ್ಲಿನೂ ಕರೀರಿ, ನಾವು ನಿಮ್ಮದು ಸೇವೆ ಮಾಡ್ಲಿಕ್ಕೆ ತಯಾರಿದ್ದ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, ಈಗ ಈ 20 ವರ್ಷದ ಹಿಂದೆ ನೀವು ರಾಜಕಾರಣದಲ್ಲಿ ಬಂದ್ರಿ, ಆಗಿನ ರಾಜಕೀಯಕ್ಕೂ ಈಗಿನ ಒಂದು ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಈಗ ಭಾಳ ಫರಕ್ ಅದ್ರಿ ಸರ್. ಈ ಸದ್ದ ಆಳ್ಯನ್ ರಾಜಕಾರಣ ಒಮ್ಮೆ ಹ್ಞೂ ಅಂದ್ರೆ ರಾಜಕಾರಣ ಐತ್ರಿ, ಈಗಿಲ್ಲ. ಈ ಸದ್ದ ದೇಶದಾಗ ಮೋದಿ ಸರ್ಕಾರ ರೇಷನ್ ಪುಕ್ಕಟ್ ಕೊಟ್ಟರ, ಎಲ್ಲ ST ಪುಕ್ಕಟ್ ಅದ, ಎಲ್ಲ ಮ್ಯಾಗಿನ ಪುಕ್ಕಟ್ ಅದ. ಮಂದಿಗೆ ರೊಕ್ಕಿಂದು ಅವಶ್ಯ ಭಾಳ ಅದ. ರೊಕ್ಕ ಇದ್ದವನೇ ರಾಜಕಾರಣ ಹಿಂಗೆ ಅನಿಸ್ತದ. ಆದ್ರೆ ನಮ್ಮ ಭಾಗನಾಗ ಹಂಗಿಲ್ಲ. ನಮ್ಮ ಭಾಗನಾಗ ಎಲ್ಲ ಪ್ರಾಮಾಣಿಕ ಮಂದಿ ಅದ. ಹಂಗೆ ಸರ್ ಇದ್ರೆ ಈ ಸಾರಿ ಸಿದ್ದರಾಮ್ ಪಾಟೀಲ್ ಹೋದ್ ಸಲ ಭಾಜಪ ಇದ್ದು ಈ ಸಲ ಕಾಂಗ್ರೆಸ್ ಮಾಡಿದ್ರು ಅವ್ರ ಮಾತು ಯಾರೂ ಕೇಳಿಲ್ಲ. ಅವ್ರೊಳಗೆ 200 ಮತ ತೊಗೊಂಡಿದ್ದೇವೆ ನಾವು. ಅವ್ರಿಗೆ 234 ಬಿದ್ದಾವ, ಬರೀ 34 ಲೀಡರ್ ಅವರು. ಅವ್ರ ಅಟ್ಟ ಅಂತ ಇದ್ದಲ್ಲಿ ಮಂದಿ ಇಲ್ಲಿ ನಮ್ಮ ತಡವಳ ಭಾಗ ಪಾನ್ಮಂಗೂರು ಗಣದಾಗ ಏನದ ಇಟ್ಟು ಪ್ರಾಮಾಣಿಕ ಅದ. ಎಲ್ಲ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಜಿದ್ದಾಬಾದ್ ಅಂತಾರ, ಸಚಿನ್ ದಾದಾನ ಹಿಂದಾರ ಎಲ್ಲ.
ಈಗ ಈ ಒಂದು ರಾಜಕೀಯ ರಂಗದಲ್ಲಿ, ರಾಜಕಾರಣದಲ್ಲಿ ನಿಮ್ಗೆ ಒಂದು ನೀವು ಬರುವಂತ ಸಂದರ್ಭದಲ್ಲಿ ನಿಮ್ಗೆ ಮಾರ್ಗದರ್ಶಕರು, ನಿಮ್ಮ ರಾಜಕೀಯ ಗುರುಗಳು ಅಂತ ಹೇಳಿ ಯಾರಿದ್ದಾರೆ ಸರ್, ಅಥವಾ ಈಗ ಯಾರಿದ್ದಾರೆ?
ಹಳ್ಯಾಗ ಇದ್ದವರು 3-4 ಮಂದಿ ಇದ್ದರು. 3-4 ಮಂದಿ ಅವರು ದೇವ್ರ ವಾಸಿ ಆಗ್ಯಾರ. ಕಲ್ಯಾಣ್ ಶೆಟ್ಟಿ ಸರ್, ತಾನ್ವಾಡೆ ಸಾಹೇಬ್ರು, ಸುರೇಶ್ ಪಾಟೀಲ್, ಬಾಬಾ ಅನಂತ್ ದತ್ತ ತಾನ್ವಾಡೆ. ಈ ಸದ್ದ ನಮಗೆ ಅಕ್ಕಲ್ಗೋಡದಾಗ ಹಾರಿ ಶಿವ ಅಲಿ ಅಂತೇಳಿ ಜೋಜನ್ ಸಾಹೇಬ್ರು, ಠಾವಿಕ ನಮ್ಮದು Hindoli Sachin Kalyan Shetty sir, Siddu sir, Mallu sir, ಹಿಂಗೆ ಠಾವಿಕ ಮಂದಿ ಯಾರ ಮತ್ತು ಅವ್ರದ್ದು ಮಾರ್ಗದರ್ಶನ ತೆಳಗೆ ಅವ್ರು ಏನು ಹೇಳ್ತಾರೆ ಅದೇ ಮಾಡ್ಕೊತ ಇಲ್ಲಿ ತನಕ ಬಂದಿದ್ದೇವೆ.
ಈಗ ತಮ್ಮ ಒಂದು ಅಕ್ಕಲಕೋಟ್ ವಿಧಾನಸಭಾ ಮತದಾರರ ಸಂಘದ ಒಂದು ಜನಪ್ರಿಯ ಶಾಸಕರು ಸನ್ಮಾನ್ಯ ಸಚಿನ್ ದಾದಾ ಕಲ್ಯಾಣ ಶೆಟ್ಟಿ ಅವರು ಒಂದು ಅಭೂತಪೂರ್ವವಾದಂತಹ ಒಂದು ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಈಗ ರಾಜ್ಯದಲ್ಲಿ ಅವರಿಗೆ ಒಂದು ಮಂತ್ರಿ ಪದ ಸಿಗ್ಬೋದು ಅನ್ನೋದು ಒಂದು ಆಸೆ ನಿಮಗಿದೆಯಾ ಸರ್?
ಸಿಗ್ತದೆ ರೀ, 100% ಸಿಗ್ತದೆ. ಒಂದು 6 ತಿಂಗಳರೇ ಹೋಗ್ಬೋದು. ಯಾಕ ಅಲ್ಲಿ 3 ಪಕ್ಷ ಇದ್ದರಿಂದ ವಾಟಾಗಟ್ಟಿದಾಗ ಸೀಟುಗಳು ಅವ್ರಿಗೆ ಹತ್ತು ಅವ್ರಿಗೆ ಹತ್ತು ಹಿಂಗಾಗಿ ಕಮ್ಮಿ ಆಗ್ಯಾವ್ರಿ. ಇನ್ನ 2 ಮಂತ್ರಿ ಸ್ಥಾನ ಇಟ್ಟಾರ. ಸಚಿನ್ ಕಲ್ಯಾಣ್ ಶೆಟ್ಟಿ ಗ್ಯಾರಂಟಿ ಮಂತ್ರಿ ಆಗ್ತಾರ. ಆದ್ರೆ 6 ತಿಂಗಳ ವೇಟನ್ನು ವಾಚ್ ಮಾಡ್ಬೇಕು.
ಈಗ ಮಾನ್ಯ ತಮ್ಮ ಶಾಸಕರಿಂದ ಈ ಒಂದು ಅಕ್ಕಲಕೋಟೆ ತಾಲೂಕಿಗೆ ಇನ್ನೂ ಒಂದು ಹೆಚ್ಚಿನ ಕೆಲಸಗಳು ಆಗ್ತಾವ ಅನ್ನೋದು ಒಂದು ಭರವಸೆ ಇದೆ ನಿಮ್ಗೆ?
ಬಕ್ಕುಳು ಏಕ್ ಶೇಕ್ ಟಕ್ಕೆ ಅಂದಲೇ ಇಟ್ಟು ಮಂದಿ ಮತ ಹಾಕ್ಯದ್ರಿ. ಈ ಭಾಗದಾಗ ಹೈಲಿಕ್ ಬರ್ತಿತ್ತಿಲ್ರಿ ಅಲ್ಲಿ. ಈ 23 ಊರಾಗ ಎಂದೂ ಹೈಲಿಕ್ ಬರ್ತಿತ್ತಿಲ್ಲ. ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಅಡಿಚ್ ವರ್ಷನಾಗ ಅವ್ರ ಮಾರ್ಗದರ್ಶನ ಕಾಲ ತೆಳಗ ನಾವೆಲ್ಲ ನಾವು ಯಾವ್ದು ಬಟ್ಟು ಮಾಡಿದೇವು ಆ ದಂಧೆ ಮಾಡ್ಯಾರ, ಇಟ್ಟು ನಿಧಿ ಕೊಟ್ಟರ ಅವ್ರಿಗೆ ನಮ್ಮ ಭಾಗನ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ಫಡ್ನೀಸ್ ಸಾಹೇಬ್ರು ಬಂದಾಕರ ನಾ ಭಾಷಣದಾಗ ಹೇಳಿದ್ರೆ ನನ್ನ ಬಲ್ಲಿ ನಿಮ್ಮ ಭಾಷಣ ಬಿಡು ಅಂದ್ರೆ ಬಿಡ್ತಾ 12,000 11,000 ಲೀಡ್ ಕೊಡ್ತೇವೆ ತಡವಳ ಭಾಗ ಅಂತ ಹೇಳಿದೇವು, ಅಟ್ ಕೊಟ್ಟಿದ್ದೇವು. ಅಟ್ ಮಂದಿ ಆದಿಲ್ಲಿ.
ಸಚಿನ್ ದಾದನ ಕಾಲಾಗ ಹಗಲು ರಾತ್ರಿ ಪರಿಶ್ರಮ ಮಾಡತ್ಲೆ ಜನ ಆದ್ರಿ ಅವ್ರ ಅಟ್ ಮಂದಿ ಜನ ಬೆಂಬಲ ಗೆದ್ದಾರ.
ಸರ್, ಈಗ ನಿಮಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಗೌರವದ ಸ್ಥಾನವನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಪಕ್ಷದ ಬಳಕಟ್ಟಿಗೋಸ್ಕರ ಏನೆಲ್ಲ ಪ್ರಯತ್ನಗಳು ನೀವು ಮಾಡಿದ್ರಿ ಸೋಲಾಪುರ ಜಿಲ್ಲೆಯಲ್ಲಿ?
ನೋಡ್ರಿ, ಪಾರ್ಟಿ ಎಲ್ಲಿ ಯಾನ್ ಹೇಳ್ಯಾರದು ಮಾಡಿದೇವ್ರಿ. ಅಯೋಧ್ಯಕ್ಕೆ ಹೋಗೋದು ಅಯೋಧ್ಯಕ್ಕೆ ಹೋಗಿದ್ದೇವ್ರಿ. ಆಗ್ರಾ ಮಹಾಧಿವೇಶನದಾಗ ಅಟಲ್ಜಿ ಪಂತ್ ಪ್ರಧಾನಿ ಇದ್ದಾಕರ 30-35 ಮಂದಿ ತೊಗೊಂಡು ಹೋಗಿದ್ರು. ಪಾರ್ಟಿ ಎಲ್ಲಿ ಹೇಳಿದ್ರಿ ಅಲ್ಲಿ ಪಾರ್ಟಿಗೆ ತಡ ಬಿದ್ದಿಲ್ಲ, ಹೊರಗಣಿ ಹಾಕಿ ಹೋಗಿದ್ದೇವೆ. ಈಗ ಎಲ್ಲರೂ ಬಲ್ ರೊಕ್ಕ ಆಳ್ಯಾಗ ಹೊರಗಣಿ ಹಾಕಿ ಹಾಕಿ ಪಾರ್ಟಿ ಕೆಲಸ ಮಾಡಿದ್ದೇವೆ. 25-24 ವರ್ಷದೊಳಗೆ ಪಾರ್ಟಿದ ಪರಿಸ್ಥಿತಿ ಹಿಂಗೆ ಇದ್ದಿತ್ತಿಲ್ಲ. ಒಂದು ಎರಡು ಖಾಸ್ದಾರ್ ಇದ್ದಾಕರ ಆಮದಾರ್ ಇದ್ದಾಕರ ನಾವು ಪಾರ್ಟಿಯಾಗ ದುಡ್ಕೋತೇ ಬಂದಿದ್ದೇವ್ರಿ. ಈ ಸದ್ದ ನಮ್ಮ ಪಾರ್ಟಿಯಾಗ ಬಕ್ಕುಳ ಇಚ್ಛುಕದ ಮತ್ತು ಈ ಸದ್ದ ಪಾರ್ಟಿಗೆ ದಿನ ಚಲೋ ಬಂತು. ಆ ದಿನ ಚಲೋ ನಾವು ನೋಡ್ಲಿಕತ್ತಿದ್ದೇವೆ. ಇದೇ ನಮ್ಗೆ ಅವಸರ.
ಈಗ ದೇಶದ ಪ್ರಧಾನಮಂತ್ರಿ ಮಾನನೀಯ ನರೇಂದ್ರ ಮೋದಿಯವರ ಒಂದು ಕಾಲಘಟ್ಟದಲ್ಲಿ ಆ ಪಕ್ಷದ ಒಂದು ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಮಾಡುವಂಥದ್ದು ನಿಮ್ಗೆ ಒಂದು ಖುಷಿ ತರುತ್ತ ಸರ್?
ಭಾಳ ಖುಷಿ. ಅಟಲ್ಜಿ ತೆಳಗನು ಮಾಡಿದೆವು, ಅಡವಾಣಿ ಸಾಹೇಬ್ರ ತೆಳಗನು ಮಾಡಿದೆವು, ಗೋಪಿನಾಥ್ ಮುಂಡೆ ಸಾಹೇಬ್ರ ತೆಳಗನು ಮಾಡಿದೆವು. ಈಗ ಪಂತಪ್ರಧಾನ ದೇಶದ ಮೋದಿದು ತೆಳಗ ನಾವು ಕೆಲಸ ಮಾಡ್ತೇವೆ. ನಮ್ಗೆ ಹೆಮ್ಮೆ ಭಾಳ ಅದ್ರಿ. ನಮಗಾದ್ರ ಹೆಮ್ಮೆ, ನಾವು ಹುಟ್ಟದ ಜೀವನ ಸಾರ್ಥಕ ಈ ಪಾರ್ಟಿಯಾಗಿದ್ದದ, ಇದೊಂದು ನಮಗೆ ಹೆಮ್ಮೆ ಅದ.
ಈಗ ಈ ಒಂದು ಪಾನ್ಮಂಗಳೂರು ಗಣದಿಂದ ಮುಂಬರುವ ಒಂದು ಜಿಲ್ಲಾ ಪರಿಷತ್ ಚುನಾವಣೆಗೆ ನಿಮ್ಗೆ ಟಿಕೆಟ್ ಯಾಕೆ ಕೊಡಬೇಕು ಭಾರತೀಯ ಜನತಾ ಪಾರ್ಟಿ? ಅದಕ್ಕೆ ಏನು ಮುಖ್ಯ ಕಾರಣ ಏನು ಅಂತ ತಾವು ಹೇಳ್ಬೋದು?
ನಾವು ಪಾರ್ಟಿಗೆ ಯಾರು ಕೇಳಾರ್ದಿಂದಾಗ ಪಾರ್ಟಿಯಾಗ ದುಡಿದಿದ್ದೇವು. ಈಗ ದಿನ ಚಲೋ ಬಂದದ, ಮಂದಿ ಅದ, ಏನಾರೇ ಆದತ್ತ ಪಾರ್ಟಿಗೆ ಪಕ್ಷಕ್ಕೆ ಕೇಳ್ತೇವ್ರಿ. ಪಕ್ಷ ಜರ ಕೊಟ್ರೆ ನಮ್ಮ MLA ಸಾಹೇಬ್ರು ಅನ್ರಿ, ಮ್ಯಾಗಿನ್ನು ಪ್ರದೇಶದವರು ನಿಂದ್ರದು ಪಾರ್ಟಿ ಮತ್ತು ಕೆಲಸ ಮಾಡಂದ್ರೆ ಕೆಲಸ ಮಾಡ್ತೇವೆ, ಹಂಗೇನಿಲ್ಲ.
ಪಕ್ಷದ ನಿರ್ಧಾರಕ್ಕೆ ಬದ್ಧರಾಗಿ ಸರ್, ಈಗ ಈ ರಾಜಕಾರಣ ಒಂದ್ ಕಡೆ, ರಾಜಕಾರಣವನ್ನು ಬಿಟ್ಟು ಈ ಸಮಾಜ ಕಾರಣ ಅಂತ ಬಂದಾಗ ಯಾವ ರೀತಿ ಇಲ್ಲಿಯವರೆಗೆ ಮಾಡ್ಕೊಂಡ್ ಬಂದಿದ್ರಿ?
ಬದ್ಧರಾಗಿದ್ದೇವೆ. ರಾಜಕಾರಣ ಬಿಟ್ಟು ಸಮಾಜೀಕರಣ ಮಾಡಿದೇವ್ರಿ, ರಾಜಕಾರಣ ಮಾಡಿದೇವು. ರಾಜಕಾರಣದಾಗ ನಮ್ಮ ಮನಿನೂ ಸುಟ್ಟವ್ರಿ. ಆಮೇಲೆ ಹಿಂಗಿಲ್ರಿ, ಇಲೆಕ್ಷನ್ ಸುಮ್ಮ ಆಗಲ್ಲ, ಯಾವುದೇ ನಿಂದಿರ್ಲಿ. 10 ಇಲೆಕ್ಷನ್ ಮಾಡಿದೇವ್ರಿ. 10 ಎಲೆಕ್ಷನ್ದಾಗ ನಮ್ಗೆ MLA ಅಂತೇಳಿ ಈಗ ನಾವು ನಿಂತೇವು ZPಗೆ. ಇದೇ ಸಲ ನಮ್ಗೆ MLA ರೀ. ಹೋದ ಸಲ ನಾವು ZP ನಿಂತಾಕರ ನಮ್ಮ MLA ಸಾಹೇಬ್ರು ತಾಲೂಕಾ ಅಧ್ಯಕ್ಷ ಇದ್ರು, ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಅವರು. ಯಾರೂ ಇದ್ದಿತ್ತಿಲ್ಲ ಅಂತ ಹೇಳ್ಯಾಗ ನಾವು 20-22 ಲಕ್ಷ ಖರ್ಚು ಮಾಡಿ ಬಿದ್ದಿದ್ದೆವು. ಆದ್ರೆ ನಮ್ಮ ಏನು ದೋ ನಂಬರ್ ದಂಧ ಇಲ್ಲ. ರಾಜಕೀಯದಾಗ ಎಲ್ಲಿ ನಾವು ವಾಳು ಗೀಳು ಇಲ್ಲ. ಈ ಭಾಗನಾಗ ಮಂದಿ ವಾಳು ಹೊಡಿತದ, ನಾವು ಎದುರಾಗಲ್ಲ. ಸ್ವಚ್ಛ ಪ್ರತಿಮಾ ಅದ, ಅದು ಒಂದೇ ನನಗೆ ಪಾರ್ಟಿದಾಗ ಕಿಮ್ಮತ್ತು, ಮತ್ತೊಂದು ಯಾರು.
ಈ ಸಾರಿ ನಿಮ್ಗೆ ಒಂದು ಈ ಗಣದಿಂದ ಒಂದು ಕ್ಯಾಟಗರಿ ಬಂದ್ರೆ ಟಿಕೆಟ್ ಸಿಗ್ಬೋದು ಒಂದು ಆಸೆ ಇದೆ ಸರ್ ನಿಮ್ಗೆ?
ಡೆಫಿನೆಟ್ ರೀ, ಟಿಕೆಟ್ ಸಿಗೋದು ವಾದೇ ಇಲ್ರಿ. ಟಿಕೆಟ್ ಬಡ್ದೇಡಿದೆವು, ಬೇಡ್ತೇವೆ, ನ್ಯಾಯ ಬಿಡ್ತೇವೆ, ಸಿಕ್ತು ಮಾಡ್ತೇವೆ, ಸಿಗ್ಲಿಲ್ಲ ನಿಮ್ಮಂತ ನಮ್ಮ ಭಾಗನಾಗ ಯಾರಿಗೆ ಕೊಟ್ರು ಅವ್ರಿಗೆ ಮಾಡ್ತೇವೆ, ಅದ್ರದ್ದು ಏನಿಲ್ಲ.
ಒಟ್ಟಿನಲ್ಲಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿ
ಭಾರತೀಯ ಜನತಾ ಪಾರ್ಟಿ ಗೆಲುವ್ರಿ. ತಾಲೂಕಾ ಪಂಚಾಯತಿಗೆ ಸಭಾಪತಿ BJPದು ಆಗಾದ್ರಿ, ZP ಜಿಲ್ಲಾದನು ಅಧ್ಯಕ್ಷ BJPನೇ ಆಗಾದ್ರಿ. ಯಾಕಂದ್ರೆ ನಮ್ಮ ಜಿಲ್ಲಾದಾಗ 5 BJP candidate ಬಂದಾವ, MLA 5 ಬಂದಾವು. ಐದರದಾಗ ಇಲ್ಲಿವೆ ಅವು. ನಮ್ಮ ಸೊಲ್ಲಾಪುರ ಜಿಲ್ಲಾದಾಗ ಮಧ್ಯದಾಗ ಬಂದದ್ರಿ, ಉತ್ತರದಾಗ ವಿಜಯ್ ಮಾಲಕ್ ದೇಶ್ಮುಖ್ ಬಂದಾರ. ನಾನು ಕಾರ್ಯಕರ್ತ ಇವ್ರದ್ದು ಸುಭಾಷ್ ದೇಶ್ಮುಖ್ ಆ MLAದನು ನಾವೊಂದು ಸತ್ಯ ಕಾರ್ಯಕರ್ತ ಇದ್ದಾರೆ, ಅವ್ರ ಕೆಳಗೂ ಕೆಲಸ ಮಾಡಿದ್ದೆ. ಈಗ ನಮ್ಮ ಕಲ್ಯಾಣ್ ಶೆಟ್ಟಿ ಸಾಹೇಬ್ರು ಆ ಕಡೆ ಸಮಾಧಾನ ಹೋಗ್ತಾಡೆ. ಹಿಂಗೆ ನಮ್ಮ ಜಿಲ್ಲಾದಾಗ 5 BJP MLA. ಅದರಿಂದ ನಮ್ಮ ಜಿಲ್ಲಾದಾಗ BJP ಏಕಶೇಕಕ್ಕೆ ಜಿಲ್ಲಾ ಪರಿಷತ್ ಅಧ್ಯಕ್ಷ ಆಗ್ಬೋದು.
ಸರ್, ಈಗ ಆಗಾಮಿ ನಿವಣೂಕಿಗೋಸ್ಕರ ನಿಮ್ಮ ಒಂದು ಏನು ಒಂದು ಪಾನ್ ಮಂಗಳೂರು ಗಣ ಇದೆ, ಇಲ್ಲಿಯ ಒಂದು ಮತದಾರ ಬಾಂಧವರಿಗೆ ಏನು ಒಂದು ನಮ್ಮ ಸೋಷಿಯಲ್ ಮೀಡಿಯಾದ ಮುಖಾಂತರ ಏನು ಮನವಿ ಮಾಡ್ಕೊಳ್ತೀರಿ, ಏನು ಸಂದೇಶ ಕೊಡ್ತೀರಿ ಜನರಿಗೆ?
ಜನರಿಗೆ ಏನಿಲ್ರಿ, ಹಿಂದಿನ ತನ ನಮ್ಮಲ್ಲಿ 1962-65 ಹಿಡಿದು ಏನ್ ZP ಆಗಿ ಹೋಗ್ಯಾರ್ರಿ. ಒಂದು ಬುಟ್ಟಿ ಮಣ್ಣು ಹಾಕಿಲ್ಲ, ಯಾರ್ದು ಡೋಲ್ ಮಾಡಿಲ್ಲ, ಯಾರು ಸಂಜೆ ನಿರ್ಧಾರ ಮಾಡಿಲ್ಲ, ಎಲ್ಲಿಗೆ ಆಫೀಸ್ಗೆ ಹೋಗಿ ಕರೆದು ಒಂದು ದಿನ ಭೇಟಿಗೆ ತೊಗೊಂಡಿಲ್ಲ. ತಡವಳಕ್ಕೆ ಡಾಕ್ ಬಂಗ್ಲಾದಾಗನು ZP ಇಲ್ಲಿದ ಆರಿಸಿ ಬಂದವರು ಉಪಾಧ್ಯಕ್ಷ ಸ್ಥಾನ ಹಿಡಿದು ಅಧ್ಯಕ್ಷ ಸ್ಥಾನ ಆಗಿ ಹೋಗ್ಯಾರ್ರಿ. ಕೃಷಿ ಖಾತೆದ ಆಗ್ಯಾರ, ಎಲ್ಲ ಆಗ್ಯಾರ. ಬಲ ಅವ್ರ ಮನಿನೇ ತುಂಬ್ಕೊಂಡ್ರ, ಸಾರ್ವಜನಿಕ ಕೆಲಸ ಮಾಡಿಲ್ಲ. ನಂದು ಏನು ಕೆಲಸ ಮಾಡೋದದ, ನಾವೊಂದು ಪ್ರಾಮಾಣಿಕ ಸಾದಾ ಕಾರ್ಯಕರ್ತ ಇದ್ದ, ಮಂದಿ ಕರ್ಕೊಂಡು ಅವರಿಗೆ ಇಲ್ಲಿದು ಶಾಸನದ ನಮ್ಮ ಮೋದಿ ಸಾಹೇಬರು, ದೇವೇಂದ್ರ ಫಡ್ನವೀಸ್ ಸಾಹೇಬರು ಏನು ಯೋಜನೆ ಅವ ಅವು ZP ಮಾರ್ಫತ್ ಹ್ಯಾಂಗೆ ಮುಟ್ಟಿಸ್ಬೇಕು, ಅದು ಹ್ಯಾಂಗೆ ಮಾಡಿದ್ರೆ ಮುಟ್ತದ, ಅಧಿಕಾರಿಗಳಿಗೆ ಹ್ಯಾಂಗೆ ದಾರ್ಯಾಗ ತರಬೇಕು. ಹಂಗೆ ನಾ ಆಟ್ವಾಡ್ಕೊಮ್ಮ ಇಲ್ಲಿ ಬೇಸ್ತಾರ ಬಾಜಾರ್ ಇರ್ತದೆ, ತಡವಾಡ ಡಾಕ್ ಬಂಗ್ಲಾ ಅದ, there ಆಟ್ವಾಡ್ ಬೈಟಕ್ ತೊಗೊಂಡು ಮಂದಿ ಕರೆದು ಅಧಿಕಾರಿ ಕರೆದು ಮಂದಿ ಸಮಸ್ಯೆ ಬಿಡಿಸಿ ಈ ಭಾಗನಾಗ ZPಯಾಗ ಏನದ, ಇದು ZP ಏನದ, ಅಕ್ಲೂಸ್ ಭಾಗ ಅದ, ಅಕ್ಲೂಸ್ ಪಂಢರಪುರ ಅವ್ರು ವಾಪಸ್ಕೊಂಡು ಅದ್ರ ನಿಧಿ ತೊಗೊಂಡ್ರ. ಆದ್ರೆ ನಮ್ಮ ಮಕ್ಕಳು ಕೊಡ್ದಾಗ ಇದು ತೋಣೆ ಕೊಟ್ಟಿಲ್ಲ. ಒಂದು ಸಿದ್ದರಾಮ ಮೈತ್ರಿ, ಒಂದು ಸಿದ್ದರಾಮ ಪಾಟೀಲ್ ಇವ್ರು ಇದ್ದೇನು ತೋಣೆ ಕೊಟ್ಟಿಲ್ಲ. ಇದೇ ನಿಧಿ ಆ ಕಡೆ ಕಲ್ಯಾಣ್ ಶೆಟ್ಟಿ ಸಾಹೇಬರು, ಅನಂತ ಅನ್ವಡೆ ZPದಾಗ ಕೆಲಸ ಮಾಡಿ ಅವ್ರು ತೋರ್ಸ್ಯಾರ ZPಯಾಗ ಏನದ ಅನ್ನೋದು. 70 ಕೋಟಿ ರೂಪಾಯಿ ZPಗೆ ಮೆಂಬರ್ಗಳಿಗೆ ವಾಪಸ್ ನಿಧಿ ಅದ್ರಿ, ಆದ್ರೆ ಮಂದಿಗೆ ಕೊಂಡಿಲ್ಲ. ಅದೇ ಮಾಡ್ಬೇಕನ್ನೋದು ಒಂದು ಉದ್ದೇಶ ಅದ. ದೇವ್ರ ಅದು ಕಲಿಸಿಕೊಟ್ಟ ನಿಮ್ಮ ಮೇಡ್ಯಾದಿಂದ ಆಯಿತು, ನಾ ಅದಕ್ಕೆ ಕೆಲಸ ಮಾಡ್ತೀನಿ, ಅದಕ್ಕೆ ತಡಿ ಬರ್ತಿದ್ದೆ.
ಈಗ ನಾವು ಈ ಒಂದು ಕ್ಷೇತ್ರದಲ್ಲಿ ಒಂದು ಸರ್ವೆಯನ್ನ ಮಾಡಿದಾಗ ನಿಮ್ಮ ಹೆಸರು ಕೇಳಿ ಬಂತು ಸರ್, ಅವರಿಗೆ ಟಿಕೆಟ್ ಕೊಡಬೇಕು, ಕೊಟ್ರೆ ಅವರು ಜಯವನ್ನ ಸಾಧಿಸ್ತಾರೆ. ಈ ರೀತಿ ಒಂದು ಅಪಾರವಾದಂತ ಪ್ರೀತಿ ವಿಶ್ವಾಸ ಯಾವ ರೀತಿ ಗಳಿಸಿದ್ರಿ?
ಇದೇ ರೀ, ನಾವು ಹೇಳಿಲ್ರಿ, ಯಾನ್ ಮೋಟ್ರ್ ಸೈಕಲ್ ಮ್ಯಾಗ ಹೋಗಿ ಅವ್ರ ಕರ್ದಲ್ಲಿ ಹೋಗ್ತೇವ್ರಿ. ಇನ್ನ ತನ ಒಬ್ಬರ ಕೈಲಿ 1 ರೂಪಾಯಿದು ಭ್ರಷ್ಟಾಚಾರ ಇಲ್ಲ, ಯಾರ ಕೈಲಿ ಗಾಡಿಗೆ ಎಣ್ಣೆ ಹಾಕಿಲ್ಲ, ಎಲ್ಲಿ ಊಟ ಇಲ್ಲ, ಯಾರ್ದು ಏನೂ ಇಲ್ಲ. ಅವ್ರ ಕರ್ದಲ್ಲಿ ಹೋಗ್ತೇವ್ರಿ. ನಮ್ಮ ಕೈಲಿ ಆದ ಯಥಾಶಕ್ತಿ ಪಟ್ಟಿ ಕೊಡ್ತೀನಿ, ಯಾನ್ ಹೇಳ್ತಾರ ಅದು ಕೆಲಸ ಮಾಡ್ತೀನಿ. ಹಿಂಗದ ಅಂದ್ರೆ ಹಿಂಗೆ ಮದಿ ಮುಂಜಿ ಯಾನ್ ಬಿ ಇರಲಿ, ಅವ್ರಿಗೆ ವರ್ಗಾಣೆ ಅಂದ್ರೆ ವರ್ಗಾಣೆ ಕೊಟ್ಟಿದ್ದೇವ್ರಿ ಗರೀಬರಿಗೆ. ಶ್ರೀಮಂತರ ಮಂದಿ ಕೂಡ ಅವ್ರು ಯಾನ್ ಕರೀತಾರ ಅವ್ರು ಕೂಡ ಹೋಗಿದ್ದೆವು.
ಮತ್ತು ಪಾರ್ಟಿದು ಸಾಮೂಹಿಕ ವಿವಾಹ ಆತಾವ ಕಲ್ಯಾಣ ಶೆಟ್ಟಿ ಸಾಹೇಬ್ರದು ಮತ್ತು ಬಾಪುಂದು. ಆ ವಿವಾಹ ಪಾರ್ಗಳು ತೊಗೊಂಡು ಓಡಾಡಿ ಅವ್ರ ಮದಿ ಮಾಡ್ತೇವೆ. ಇದೇ ಅದೇ ಅಂತೇಳಿ ಏನಿಲ್ರಿ, ಪ್ರಾಮಾಣಿಕಲೇ ಎಲ್ಲ ಮಾಡಿದೆವು. ಇಲ್ಲಿ ತಡವಳಕ ಲೈಟ್ ಬಿಲ್ಲಿಂದು ಸಮಸ್ಯೆ ಐತ್ರಿ 2-3 ವರ್ಷದೊಳಗೆ. ಪೂರ್ಣ MSEB ಬಂದ್ ಮಾಡಿ ಕಿಸಿ ಅಂದ್ರೆ ಲೈಟ್ ಕೊಡ್ಲಿಕ್ಕೆ ಹಚ್ಚಿದ್ರಿ. ಹಿಂಗೆಲ್ಲ ಹೋರಾಟ ಮಾಡಿದ, ಕಾರ್ಖಾನೆ ಹೋರಾಟ ಮಾಡಿದ ಎಲ್ಲರಿಗೂ ಗೊತ್ತದ. ಆ ಶಿವ ಸಂಘಟನೆ ಕಾಲಾಗ ಹೋರಾಟ ಮಾಡಿದೇವ್ರಿ. ಎಲ್ಲಾರು ನಮ್ಮ ಸಮಾಜ ತಡವಳದಾಗ ಚೌಕ್ ಕಟ್ಟಿ ರಾಮ್ ಕಟ್ಟಿ ಕಟ್ಟದ ಕಾಲಾಗ ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡಿದ್ರೆ ಅವರು ಕೂಡ ಆಂದೋಲನ ಮಾಡಿ ಅಲ್ಲಿ ನಮ್ಮ ಮಂದಿಗೆ ನ್ಯಾಯ ಕೊಡ್ಸಿದ್ರಿ. ಹಿಂಗ್ಯಾರು ಜಾತ ಪಾತ ಹಿಡ್ದಿಲ್ರಿ. ಎಲ್ಲರೂ ನಮ್ಮವರು ಅಂತ ಹೇಳಿ ಒಂದು ಕಾರ್ಯ ಮಾಡ್ಕೋತ ಇಲ್ಲಿ ತನಕ ಬಂದಿದ್ವಿ.
ನಕ್ಕಿ ಸರ್, ಎಷ್ಟೊತ್ತು ತಮ್ಮ ರಾಜಕೀಯ ಒಂದು ಅನುಭವ ಹಾಗೂ ರಾಜಕೀಯ ವಿಚಾರಧಾರೆಗಳು, ತಾವು ರಾಜಕೀಯವಾಗಿ ಪಟ್ಟಿರುವಂತ ಶ್ರಮ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಭಾರತೀಯ ಜನತಾ ಪಾರ್ಟಿ ಸೋಲಾಪುರ ಜಿಲ್ಲೆ ಉಪಾಧ್ಯಕ್ಷರು ಹಾಗೂ ಮಾಜಿ ಸ್ವಾಮಿ ಸಮರ್ಥ ಸಕ್ಕರೆ ಕಾರ್ಖಾನೆಯ ಸಂಚಾಲಕರು ಹಾಗೂ ಹಾಲಿ ಸ್ವಾಮಿ ವಿವೇಕಾನಂದ ಬ್ಯಾಂಕಿನ ಸಂಚಾಲಕರು ಹಾಗೂ ಮುಂಬರುವ ಜಿಲ್ಲಾ ಪರಿಷತ್ ಚುನಾವಣೆಯ Pan Mangrul ಗಣದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಪ್ರಬಲ ಇಚ್ಛುಕರು ಹಾಗೂ ಭಾರತೀಯ ಜನತಾ ಪಾರ್ಟಿ ನಾಯಕರು ಸನ್ಮಾನ್ಯ ಶ್ರೀ Parameshwar Yadwad ಸರ್ ಇವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Maharashtra.